ಅಮೇಥಿಯಲ್ಲಿ ರಾಹುಲ್ ಗಾಂಧಿಗೆ ಸ್ಪರ್ಧಿಸುವಂತೆ ಪಂತಾಹ್ವಾನ ನೀಡಿದ್ದ ಬಿಜೆಪಿಯ ಸಚಿವೆ, ಜನಪ್ರಿಯ ನಾಯಕಿ ಸ್ಮೃತಿ ಇರಾನಿ ಸೋಲು ಕಂಡಿದ್ದಾರೆ. ಸ್ಮೃತಿ ಇರಾನಿ ಸೋತಿರೋದು ರಾಹುಲ್ ಗಾಂಧಿ ಆಪ್ತರಾಗಿದ್ದ ಕಿಶೋರಿಲಾಲ್ ಶರ್ಮಾ ಎದುರು. ಸೋತ ನಂತರ ಕೂಡ ಸ್ಮೃತಿ ಇರಾನಿ ಬಹಳ ಶಾಂತವಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿದ್ದಾರೆ. ಈ ವೇಳೆಯಲ್ಲಿ ಅವರ ಆಪ್ತರು, ಅವರ ಜೊತೆಗಿದ್ದವರು ಕಣ್ಣೀರು ಹಾಕಿರೋದು ಬಹಳ ವಿಶೇಷವಾಗಿದೆ. ಎಲ್ಲರೂ ಕೂಡ ಕಷ್ಟಪಟ್ಟು ಕೆಲಸ ಮಾಡಿದ್ದೀರಾ, ಎಲ್ಲರೂ ಕೂಡ ಪಕ್ಷಕ್ಕಾಗಿ ಶ್ರಮಿಸಿದ್ದೀರಾ, ಸೋಲು ಗೆಲುವು ಸಾಧಾರಣ, ಇದನ್ನು ಸ್ವೀಕರಿಸೋಣ ಅಂತ ಹೇಳಿದ ಸ್ಮೃತಿ ಇರಾನಿ ಮೊದಲಿದ್ದಂತಹ ಆಕ್ರೋಶ ಆವೇಶದ ಮಾತುಗಳಲ್ಲಿ ಕಂಡು ಬರಲಿಲ್ಲ. ಆ ಮೊದಲು ಬರೀ ಮಾತುಗಳ ಮೂಲಕನೇ ಗೆದ್ದು ಬಿಡ್ಬೋದು ಅಂದ್ಕೊಂಡಿದ್ದ ಸ್ಮೃತಿ ಇರಾನಿ ಮಾತಿಗಿಂತ ಹೆಚ್ಚು ಕೆಲಸನ ಮಾಡಬೇಕಿತ್ತು ಅನ್ನುವ ಮಾತುಗಳು ಅದೇ ಅಮೇಥಿಯಲ್ಲಿ ಕೇಳಿಬಂದಿತ್ತು. ರಾಹುಲ್ ಗಾಂಧಿ ಇಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಸ್ವಲ್ಪ ಹಿಂಜರಿದಿದ್ರು, ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಸ್ಮೃತಿ ಇರಾನಿ ಸ್ಟ್ರಾಂಗ್ ಆಗಿ ಅಮೇಥಿಯನ್ನು ಗೆಲ್ಲುವಂತಹ ಭರವಸೆ ಮೂಡಿಸಿದ್ರು. ಆದರೆ ರಾಹುಲ್ ಗಾಂಧಿ ಅವರು ಇಲ್ಲಿ ಸ್ಪರ್ಧೆ ಮಾಡ್ದೇನೆ ರಾಯ್ಬರೇಲಿಯಿಂದ ಕಣಕ್ಕಿಳಿದಿದ್ರು. ಆದರೆ ಸೋಲು ಕಂಡ ನಂತರ ಇಡೀ ದೇಶ ಕೆಲವು ಅಚ್ಚರಿಯ ಸೋಲುಗಳನ್ನು ಕಂಡಿದೆ. ಅದರಲ್ಲಿ ಸ್ಮೃತಿ ಇರಾನಿ ಸೋಲು ಕೂಡ ಅಚ್ಚರಿ ಮೂಡಿಸ್ತಾ ಇದೆ. ಸೋಲಿನ ನಂತರ ಕೂಡ ಎಲ್ಲರಿಗೂ ಕೂಡ ಧನ್ಯವಾದ ಹೇಳಿದರು. ಈ ವೇಳೆಯಲ್ಲಿ ಅವರ ಆಪ್ತರು ಹಾಗೇನೆ ಅವರ ಅಭಿಮಾನಿಗಳು ಕಣ್ಣೀರು ಹಾಕಿದವ್ರನ್ನ ಕೂಡ ಅಪ್ಪಿಕೊಂಡು ಸಮಾಧಾನ ಪಡಿಸಿದ್ದು ವಿಶೇಷವಾಗಿತ್ತು.